ನಮಸ್ಕಾರ ವೀಕ್ಷಕರೇ, ನಾನು ಯಶವಂತ್, ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಚಿವ ಡಿ.ಸುಧಾಕರ್ ಇಲ್ರೋಡ್ರಿ ವಿಶೇಷ ಕಾರ್ಯಕ್ರಮ. ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಡಿ.ಸುಧಾಕರ್ ಅವರ ತವರು ಕ್ಷೇತ್ರದಲ್ಲಿ ಲಂಚಾವತಾರ ಯಾವ ರೀತಿ ನಡೀತಾ ಇದೆ ಅಂತಂದೇಳಿ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. ಯಾರ ಭಯವೂ ಇಲ್ಲದೆ ಸರ್ಕಾರಿ ವೈದ್ಯನೊಬ್ಬ ಲಂಚವನ್ನು ಕೇಳ್ತಾ ಇರುವಂಥದ್ದು. ಸೊ ಆ ಸುದ್ದಿಯನ್ನು one kannada news ಬ್ರೇಕ್ ಮಾಡ್ತಿದೆ. ಏನು ಬ್ರೇಕಿಂಗ್ ನೋಡ್ತಾ ಹೋಗೋಣಂತೆ. ಸಚಿವ ಡಿ.ಸುಧಾಕರ್ ನೋಡಲೇಬೇಕಾದ ಸ್ಟೋರಿ. ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರೇ ಇಲ್ರೋಡ್ರಿ, ನಿಮ್ಮ ತವರು ಕ್ಷೇತ್ರದ ಲಂಚಾವತಾರ ಬಟಾಬಯಲು. ಹಿರಿಯೂರು ಕ್ಷೇತ್ರದಲ್ಲಿ ಅಧಿಕಾರಿಗಳಿಗೆ ಇಲ್ಲ ಭಯ, ಹೆದರಿಸಿ ಬೆದರಿಸಿ ಲಂಚ ಕೇಳ್ತಾನೆ ಈ ಸರ್ಕಾರಿ ವೈದ್ಯ. ಯಾರ ಭಯವೂ ಇಲ್ವಂತೆ ಈ ಸರ್ಕಾರಿ ವೈದ್ಯನಿಗೆ. ಗುತ್ತಿಗೆ ನವೀಕರಣಕ್ಕೆ ಕೊಡಬೇಕಂತೆ ಲಂಚ. ಲಂಚ ಕೊಡದಿದ್ರೆ ಯಾವುದೇ ಕಾರಣಕ್ಕೂ ಸೈನ್ ಮಾಡಲ್ವಂತೆ. ಜವನಗೊಂಡನಹಳ್ಳಿ ಸರ್ಕಾರಿ ವೈದ್ಯನ ಲಂಚಾವತಾರ. ಹಣ ಕೊಡೋದು ತಡವಾದರೆ ಲಂಚ ಪ್ರಮಾಣವು ಹೆಚ್ಚಾಗತ್ತಂತೆ. ಈಗಲೇ ಕೊಟ್ಟರೆ 5,000, ವಾರ ಬಿಟ್ಟರೆ 10, 2 ವಾರ ಬಿಟ್ಟರೆ 15,000 ಲಂಚ ಕೊಡಬೇಕಂತೆ. ವೈದ್ಯನ ವಿರುದ್ಧ ಸಾಲು ಸಾಲು ದೂರುಗಳಿದ್ದರೂ ಕ್ರಮವಿಲ್ಲ. ಸಚಿವ ಸುಧಾಕರ್ ಅಂದರೆ ಈ ವೈದ್ಯನಿಗೆ ಲೆಕ್ಕಕ್ಕೆ ಇಲ್ವಂತೆ. ಎಸ್, ಇದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಜವನಗಂಡನಹಳ್ಳಿ ಸ್ಟೋರಿ. ಜವನಗೊಂಡನಹಳ್ಳಿ ಗ್ರಾಮದ ಸರ್ಕಾರಿ ವೈದ್ಯ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸರ್ಕಾರಿ ವೈದ್ಯನೊಬ್ಬ ಗುತ್ತಿಗೆ ಆಧಾರದ ಸಿಬ್ಬಂದಿಗಳ ನವೀಕರಣಕ್ಕೆ ಲಂಚವನ್ನು ಕೇಳಿರುವಂತಹ ಪ್ರಕರಣ ಇದು. ಎಷ್ಟು ರಾಜಾರೋಷವಾಗಿ ಈತ ಲಂಚವನ್ನು ಕೇಳ್ತಾನೆ ಅಂದರೆ, ಫೋನ್ ಮಾಡಿ ಆ ಮಹಿಳೆ ಜೊತೆ ಮಾತಾಡ್ತಾನೆ. ಯಾರೋ ಉದ್ಯೋಗಿ ಇರ್ತಾರೆ, ಆ ಉದ್ಯೋಗಿಯ ಜೊತೆ ಮಾತಾಡ್ತಾನೆ. ಮಾತಾಡುವಾಗ ಹೇಳ್ತಾನೆ, ನೀವು ಯಾರಿಗೆ ಹೇಳಿದ್ರು ನಾನು ಹಣ ತೆಗೆದುಕೊಳ್ಳದೆ ಸೈನ್ ಮಾಡೋದಿಲ್ಲ, ನನಗೆ ಹಣ ಬೇಕೇ ಬೇಕು ಅಂತೇಳಿ ಲಂಚಕ್ಕೆ ಬೇಡಿಕೆಯನ್ನು ರಾಜಾರೋಷವಾಗಿ ಲಂಚಕ್ಕೆ ಬೇಡಿಕೆಯನ್ನು ಇಟ್ಟಿದ್ದಾನೆ. ಯಾರು ಆ ವೈದ್ಯ? ಸೊ ಆ ವೈದ್ಯ ಮಾತಾಡಿದ್ದೇನು, ಅವರ ಆಡಿಯೋನ ಕೇಳಿಸ್ಕೊಡ್ರಿ. ಆಡಿಯೋನ ಕೇಳಿಸ್ಕೊಂಡ ನಂತರ ಮತ್ತೆ ನಾನು ಎಕ್ಸ್ಪ್ಲನೇಷನ್ನ ಮಾಡ್ತಾ ಹೋಗ್ತೀನಿ.
ಅದು ಕಾಂಟ್ರಾಕ್ಟ್ ಅಮೌಂಟು 5,000 ಕೊಟ್ಟು ರಿನ್ಯೂವಲ್ ಮಾಡಿಸ್ಕೊಳ್ರಿ, ಅರ್ಥ ಆಯ್ತಾ?
ಹಾಂ ಸರ್. ಹಾಂ ಸರ್.
ದುಡ್ಡು ಅರ್ಜೆಂಟ್ಗೆ ಆಗ್ಲಿಲ್ಲ ಅಂದ್ರು ನನ್ ನಿಧಾನ ಕೊಟ್ಟು ಪರವಾಗಿಲ್ಲ, ಬಟ್ ನನಗೆ ಕಾಸು ಕೊಟ್ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು, ಅರ್ಥ ಆಯ್ತಾ?
ಸರಿ ಸರ್, ಅಡ್ಜಸ್ಟ್ ಮಾಡ್ತೀನಿ ಸರ್.
ಕಾಸು ಕೊಡದೆ ಅಡ್ಜಸ್ಟ್ ಗಿಡ್ಜಸ್ಟ್ ಏನೂ ಇಲ್ಲ. ನೀವು ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ, ನನ್ನ ಹತ್ರ ಏನು ನಡೆಯೋದು ಇಲ್ಲ, ಅರ್ಥ ಆಯ್ತಾ?
ಹಾಂ ಸರ್.
ನೀವು ದುಡ್ಡು ಕೊಡ್ದಂಗೆನೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡಿಸ್ಕೊಳ್ಳೋಣ, ಮತ್ತೆ ರಿನ್ಯೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಮೊದ್ಲು ಹೆಂಗೆ ತರಲೆ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ನೋ ಅದೇ ತರ ಕೊಟ್ಕೊಂಡು ಹೋಗೋಣ. ಯಪ್ಪ ಯಾಮಾರಿ ಸೈನ್ ಮಾಡಿ ಕೊಟ್ಬಿಡ್ತಾನೆ, ಇನ್ನೊಂದು ವರ್ಷಕ್ಕೆ ರಿನ್ಯೂವಲ್ ಆಗುತ್ತೆ, ಆಮೇಲೆ ನಾನು ಏನ್ ಬೇಕಾದ್ರೂ ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು.
ಹಾಂ ಸರ್.
ಯಪ್ಪ ಯಾ ಅಂದ್ರು ನಾನು ಸೈನ್ ಮಾಡಲ್ಲ,
ಹಾಂ ಸರ್.
ಇಲ್ಲ, ಅರ್ಥ ಆಯ್ತಾ?
ಆಯ್ತು.
ಲೇಟ್ ಮಾಡಿದ್ರೆ 10,000 ಕೇಳ್ತೀನಿ.
ಹಾಂ ಸರ್.
ನಿಮ್ಗೆ 3ರಿಂದ 4 ದಿವಸ ಟೈಮ್ ಕೊಡ್ತೀನಿ.
ಹಾಂ ಸರ್.
ಲೇಟ್ ಆದಷ್ಟು ನಿಮ್ಗೆ ತಲೆನೋವು. ಸಂಜೆ ಅವ್ರು ಕೇಳ್ತಾರೆ, ಯಾಕೆ ನಿಮ್ದು ಕಾಂಟ್ರಾಕ್ಟ್ ರಿನ್ಯೂವಲ್ ಫಾರಂ ಇನ್ನು ತಗೊಂಡ್ ಬರ್ತಿಲ್ಲ ಅಂತ.
ಹಾಂ ಸರ್. ಹಾಂ ಸರ್.
ಅರ್ಥ ಆಯ್ತಾ? ನೀವು ಲೇಟ್ ಮಾಡಿದ್ರೆ 10,000 ಆಗುತ್ತೆ, ಇನ್ನು ಲೇಟ್ ಮಾಡಿದ್ರೆ 15,000 ಆಗುತ್ತೆ.
ಹಾಂ ಸರ್. ಆಯ್ತು.
ಅಲ್ಲಿಗೆ ಮುಗಿಯುತ್ತೆ.
ಆಯ್ತು.
ಅರ್ಥ ಆಯ್ತಾ? ಆಮೇಲೆ ನಾನೇನು ಕೇಳೋದಿಲ್ಲ, ನೀವೇನು ತರಲೆ ಮಾಡಕ್ ಹೋಗ್ಬೇಡ್ರಿ, ನನ್ಗೆಲ್ಲ ಗೊತ್ತಾಗುತ್ತೆ.
ಆಯ್ತು.
ನಾನು ತುಂಬಾನೇ ಇಂಥ ಗೌರ್ಮೆಂಟ್ ಸರ್ವಿಸ್ ಅಲ್ಲಿ ನಿಮ್ಮಂತವ್ರನ್ನ ತುಂಬಾ ಜನ ನೋಡಿದ್ದೀನಿ. ಅರ್ಥ ಆಯ್ತಾ?
ಹ್ಞೂ, ಆಯ್ತು.
ಏನು ರಾಜಕೀಯ ಮಾಡ್ಬೇಡ್ರಿ, ಏನು ತರಲೆ ಮಾಡಕ್ ಹೋಗ್ಬೇಡ್ರಿ, ನನ್ಗೆಲ್ಲ ಗೊತ್ತಾಗತ್ತೆ.
ಆಯ್ತು.
3ರಿಂದ 4 ದಿವಸ, 3ರಿಂದ 4 ದಿವಸ ಒಳಗಡೆ ಆದ್ರೆ 5,000, ಅದ್ರ ಮೇಲಾದ್ರೆ 10,000, ಅದ್ರ ಮೇಲಾದ್ರೆ 15,000.
ಹಾಂ ಸರ್. ಹ್ಞೂ.
ನಾನೊಂದು ಟೈಮ್ ಲಿಮಿಟ್ ಇಟ್ಕೋತೀನಿ ಈ ತಿಂಗಳು ಕೊನೆವರೆಗೂ.
ಹಾಂ ಸರ್.
ಆಮೇಲೆ ಇಲ್ಲ, ಯಾರ ಹತ್ರ ಹೇಳ್ಕೋಬೇಡ್ರಿ.
ಹ್ಞೂ. ಇಲ್ಲ ಸರ್.
ಮೋಹನ್ ಫೋನ್ ಮಾಡಿ ಹೇಳೋದಾಗ್ಲಿ, ಮಂಜುನಾಥ್ ಅವ್ರು ಫೋನ್ ಮಾಡೋದಾಗ್ಲಿ, ನ್ಯೂಸ್ ರಿಪೋರ್ಟರ್ಸ್ಗೆ ಫೋನ್ ಮಾಡಿ ಹೇಳೋದಾಗ್ಲಿ, ಅಲ್ಲಿ ಇದನ್ನಲ್ಲ ಆರೋಗ್ಯ ರಕ್ಷಾ ಸಮಿತಿ ಅವ್ರು ವಜೀರ್ಗೆ ಫೋನ್ ಮಾಡೋದಾಗ್ಲಿ, ಬೇರೆ ಯಾರು ಮಾಡೋದು ಮಾಡ್ಬೇಡಿ, ನನ್ಗೆಲ್ಲ ಗೊತ್ತಾಗತ್ತೆ. ನೀವ್ ಯಾರು ಫೋನ್ ಮಾಡಿದ್ರೆ ಅವ್ರು ನನ್ಗೆ ಫೋನ್ ಮಾಡ್ತಾರೆ. ಮತ್ತೆ ನೀವೇನೇ ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು, ಏನೇ ಪ್ರಯತ್ನ ಮಾಡಿದ್ರು ನನ್ ಕಡೆಯಿಂದ ಅಂತೂ ನೀವು ಸೈನ್ ಮಾಡಿಸ್ಕೊಳಕ್ ಆಗಲ್ಲ.
ಹಾಂ.
ತಿಪ್ಪರ್ಲಾಗ ಹಾಕಿದ್ರು ಸೈನ್ ಮಾಡಿಸ್ಕೊಳಕ್ ಆಗಲ್ಲ, ಕಾಸು ಕೊಟ್ಟು ಸೈನ್ ಮಾಡಿಸ್ಕೊಳ್ರಿ. ಅರ್ಥ ಆಯ್ತಾ? ನಾನು ಕಾಸುಗೋಸ್ಕರನೇ ನಿಮ್ಮನ್ನ ಸತಾಯಿಸ್ತಾ ಇರೋದು.
ಆಯ್ತು.
ಎಸ್ ವೀಕ್ಷಕರೇ, ಆಡಿಯೋ ಕೇಳಿಸ್ಕೊಂಡ್ರಲ್ಲ, ಜವನಗೊಂಡನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಶ್ರೀಕೃಷ್ಣ. ಈ ಆಡಿಯೋದಲ್ಲಿರುವಂತಹ ವ್ಯಕ್ತಿಯ ಹೆಸರು ಡಾಕ್ಟರ್ ಶ್ರೀಕೃಷ್ಣ. ಈತ ಅಲ್ಲಿಯ ಸಿಬ್ಬಂದಿಗೆ ಗುತ್ತಿಗೆ ನವೀಕರಣಕ್ಕೆ ಒಂದು ಲಂಚವನ್ನು ಕೇಳ್ತಾ ಇರುವಂಥದ್ದು. ನಿಮ್ಮ ಗುತ್ತಿಗೆ ನವೀಕರಣವನ್ನು ಮಾಡಬೇಕು, ನೀವು ಈಗ ಲಂಚವನ್ನು ಕೊಟ್ಟರೆ 5,000ವನ್ನು ಈ ತಕ್ಷಣಕ್ಕೆ ಕೊಟ್ಟರೆ 5,000, ಒಂದು ವಾರ ಬಿಟ್ಟು ಕೊಟ್ಟರೆ 10,000, 2 ವಾರ ಬಿಟ್ಟು ಕೊಟ್ಟರೆ 15,000 ಕೊಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹಣ ತೆಗೆದುಕೊಳ್ಳದೆ ನಾನು ಸೈನ್ ಮಾಡಲ್ಲ, ನೀವು ಯಾರಿಗೆ ಬೇಕಿದ್ರೂ ಹೇಳಿ. ಅರ್ಥಾತ್ ನೀವು ಸಚಿವರಿಗೆ ಹೇಳ್ತೀರೋ ಹೇಳ್ಕೊಳ್ಳಿ, CMಗೆ ಹೇಳ್ತೀರಾ ಹೇಳ್ಕೊಳ್ಳಿ, ಮಾಧ್ಯಮದವ್ರಿಗೆ ಹೇಳ್ಕೊಂತೀರಾ ಹೇಳ್ಕೊಳ್ರಿ, ಯಾರಿಗಾದ್ರೂ ನೀವು ಹೇಳ್ಕೊಳ್ರಿ, ನನಗೆ ಹಣ ಬೇಕಪ್ಪ, ಹಣ ಕೊಟ್ಟರೆ ನಾನು ಸೈನ್ ಮಾಡೋದು. ಅದು ರಾಜಾರೋಷವಾಗಿ ಫೋನ್ ಮಾಡಿ ಫೋನಲ್ಲಿ ಮಾತಾಡ್ತಾನೆ ವ್ಯಕ್ತಿ ಅಂದರೆ ಈತನ ಧಾರ್ಷ್ಟ್ಯ ಎಷ್ಟಿರ್ಬೋದು ಅಂತೇಳಿ. ಯಾಕಂದರೆ ಲಂಚ ಕೇಳದೆ ಮಹಾಪರಾಧ, ಅದರಲ್ಲೂ ಕೂಡ ಫೋನ್ ಮಾಡಿ ಈ ರೀತಿ ಲಂಚಕ್ಕೆ ಬೇಡಿಕೆ ಇಟ್ಟರೋ ಆಡಿಯೋ ಅಷ್ಟೆಲ್ಲ ವೈರಲ್ ಆದರೂ ಇವತ್ತಿನವರೆಗೂ ಈ ಕ್ಷಣದವರೆಗೂ ಈ ವೈದ್ಯನ ಮೇಲೆ ಕ್ರಮ ಕೈಗೊಂಡಿಲ್ಲ. ಸಚಿವ ಸುಧಾಕರ್ ಅವರು ನಿಮ್ಮ ಕ್ಷೇತ್ರದಲ್ಲಿ ಆಗ್ತಿರುವಂತಹ ಒಂದು ಲಂಚ ಅವತಾರ ಇದು. ಇಡೀ ಹಿರಿಯೂರು ಕ್ಷೇತ್ರದ ಜನರ ಬಳಿ ಈ ಆಡಿಯೋ ಇದೆ. ಈ ವೈದ್ಯ ಎಷ್ಟೆಲ್ಲ ಲಂಚ ಕೇಳ್ತಿದ್ದಾನೆ, ಯಾವ ರೀತಿಯ ಬೆದರಿಕೆಯನ್ನು ಹಾಕ್ತಿದ್ದಾನೆ, ಇಂತಹ ಆಡಿಯೋ ಇದ್ರೂ ಕೂಡ ಇದುವರೆಗೂ ಒಂದೇ ಒಂದು ವಿರುದ್ಧ ಆ ವ್ಯಕ್ತಿಯ ವಿರುದ್ಧ ಕ್ರಮ ಇಲ್ಲ. ಇದು ಜೂನ್ 12ನೇ ತಾರೀಕಿಗೆ ಆ ಸಿಬ್ಬಂದಿಯ ಜೊತೆ ಮಾತಾಡಿದಂಥ ಆಡಿಯೋ ಇದು.
ಇವತ್ತು 29ನೇ ತಾರೀಕು ಜೂನ್ 12ಕ್ಕೆ ಮಾತನಾಡಿದಂಥ ಆಡಿಯೋ ಕ್ಷೇತ್ರದಲ್ಲಿ ನಾನಾ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೂ ಕೂಡ ಈ ಆಡಿಯೋ ಸಿಕ್ಕಿದೆ. ಅವರ ಮೇಲೆ ಆ ಸಿಬ್ಬಂದಿ ಮೌಖಿಕವಾಗಿ ದೂರನ್ನು ಕೊಟ್ಟಿರುವಂಥದ್ದು, ಲಿಖಿತವಾಗಿ ದೂರು ಕೊಟ್ಟಿಲ್ಲ. ಯಾಕಂದರೆ ಗುತ್ತಿಗೆ ಆದ ಕೆಲಸ ಬರೋದು 10-15 ಸಾವಿರ ಸಂಬಳ, ಅದು ಕೂಡ ತಿಂಗಳ ಬರೋದಿಲ್ಲ. 3 ತಿಂಗಳಿಗೋ 4 ತಿಂಗಳಿಗೋ ಒಂದು ಸಲ ಆ ಗುತ್ತಿಗೆದಾರರಿಂದ ಸಂಬಳ ಬರಬೇಕು. ಹಾಗಾಗಿ ಅವರು ಕೂಡ ಭಯ, ಎಲ್ಲಿ ಲಿಖಿತವಾಗಿ ದೂರನ್ನು ಕೊಟ್ಟರೆ ಏನಾಗ್ಬಿಡುತ್ತೋ ಅನ್ನೋ ಭಯ ಆ ಸಿಬ್ಬಂದಿಗೆ. ಹಾಗಾಗಿ ಮೌಖಿಕವಾಗಿ THO, DHO ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಸಿಬ್ಬಂದಿ ದೂರನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತಿನವರೆಗೂ ಕೂಡ ಆ ವ್ಯಕ್ತಿಯ ವಿರುದ್ಧ, ಆ ವೈದ್ಯನ ವಿರುದ್ಧ ಕ್ರಮ ತೆಗೆದುಕೊಂಡಿಲ್ಲ. ವೀಕ್ಷಕರೇ, ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಸುಧಾಕರ್ ಅವರು ಜವರಗೊಂಡನಹಳ್ಳಿಯ ಆಸ್ಪತ್ರೆಗೆ 2 ಬಾರಿ ಭೇಟಿ ಕೊಟ್ಟಿದ್ದರಂತೆ. ನಿನ್ನೆ ನಾನು ಈ ಇನ್ಸಿಡೆಂಟ್ ಆದಮೇಲೆ, ಈ ಆಡಿಯೋ ಸಿಕ್ಕ ಮೇಲೆ one kannada news ಮೊದಲು ಈ ಆಡಿಯೋನ ಎಕ್ಸ್ಪ್ಲೋರ್ ಮಾಡುತ್ತೆ, ಎಕ್ಸ್ಕ್ಲೂಸಿವ್ ಆಗಿ ಈ ಆಡಿಯೋನ ಬಿಡುಗಡೆ ಮಾಡುತ್ತೆ. ಬಿಡುಗಡೆ ಮಾಡಿದ ನಂತರ ನಾನು ಜವನಗೊಂಡನಹಳ್ಳಿಯ ಒಂದಷ್ಟು ಜನಕ್ಕೆ ಕರೆ ಮಾಡಿ ಮಾಹಿತಿಯನ್ನು ತೆಗೆದುಕೊಳ್ತೀನಿ. ಜೊತೆಗೆ ಒಂದಷ್ಟು ಹಿರಿಯ ಅಧಿಕಾರಿಗಳ ಜೊತೆ ಕೂಡ ಮಾತಾಡಿದೆ ನಾನು. ಈ ವ್ಯಕ್ತಿಯ ವಿರುದ್ಧ ಸಾಲು ಸಾಲು ಆರೋಪಗಳಿದ್ದಾವೆ. ಯಾರು? ಡಾಕ್ಟರ್ ಶ್ರೀಕೃಷ್ಣನ ವಿರುದ್ಧ. ಆದರೂ ಕೂಡ ಇವತ್ತಿನವರೆಗೂ ಆ ವ್ಯಕ್ತಿಯ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವಂಥ ಪ್ರಯತ್ನಕ್ಕೆ ಯಾರೂ ಕೂಡ ಮುಂದಾಗಿಲ್ಲ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಸಚಿವ ಡಿ.ಸುಧಾಕರ್ 2 ಬಾರಿ ಜವನಗೊಂಡನಹಳ್ಳಿಯ ಆಸ್ಪತ್ರೆಗೆ ವಿಸಿಟನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಈ ವೈದ್ಯ ಇಲ್ಲ. ಯಾವಾಗ ಸಮಯ ಎಷ್ಟು? 11:30 12 ಗಂಟೆ ಸಮಯಕ್ಕೆಲ್ಲ ಸಚಿವರು ಹೋಗಿದ್ದಾರೆ. ಕರೆ ಮಾಡಿ ಬಾರಪ್ಪ ಆಸ್ಪತ್ರೆಗೆ ಬಂದಿದ್ದೀನಿ ಅಂದರೆ ಬಂದಿಲ್ಲ. ನೀವೇನು ಮಾಡ್ಕೊಳ್ತೀರ ಮಾಡ್ಕೊಳ್ಳಿ, ನಾನು ಬರೋದಿಲ್ಲ ಅಂತ. ಅಂದರೆ ಅರ್ಥಾತ್ ಇದು ಸಚಿವ ಸುಧಾಕರ್ ಅಸಮರ್ಥ ಸಚಿವರ ಅಥವಾ ಸಮರ್ಥ ಸಚಿವರ ಅಂತ ನನಗೆ ಡೌಟ್ ಬರ್ತಾ ಇದೆ. ನಿಜಕ್ಕೂ ನೀವೊಬ್ಬ ಸಮರ್ಥ ಸಚಿವರೇ ಆಗಿದ್ದರೆ ಈ ವ್ಯಕ್ತಿಯ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಯಾಕಂದರೆ ಅಷ್ಟು ರಾಜಾರೋಷವಾಗಿ ಹೇಳ್ತಾನಲ್ಲಿ, ನೀವು ಹಣವನ್ನು ಕೊಡದೇ ಇದ್ರೆ ನನಗೆ ಮೆಂಟಲಿ ಟಾರ್ಚರ್ ಕೊಡೋದು ಗೊತ್ತು ಅಂತೇಳಿ. ಏನು ಮಾತ್ರ ಇದು? ಅಲ್ಲಿ ಒಬ್ಬ ಮಹಿಳಾ ಸಿಬ್ಬಂದಿಗೆ ಮೆಂಟಲ್ ಟಾರ್ಚರನ್ನು ಕೊಡ್ತೀನಿ ಅಂತಂದೇಳಿ ಓಪನ್ನಾಗೆ ಆನ್ the ಕಾಲ್ ಹೇಳ್ತಾನೆ ಅಂದರೆ ಆ ಮನುಷ್ಯನಿಗೆ ಎಷ್ಟು ಧೈರ್ಯ ಇರ್ಬೋದು, ಯಾರೆಲ್ಲ ಬೆಂಬಲ ಇರ್ಬೋದು ಆ ಮನುಷ್ಯನಿಗೆ. ಯಾಕಂದರೆ ನಿನ್ನೆ ಒಬ್ಬ ಹಿರಿಯ ಅಧಿಕಾರಿ ಮಾತಾಡ್ತಿದ್ದೆ, ಅವರು ಕೂಡ ಹೇಳ್ತಾ ಇದ್ರು, ಇಲ್ಲ ಸರ್ ನಾವು ಆಯುಕ್ತಾಲಯಕ್ಕೂ ಕೂಡ ಆತನ ವಿರುದ್ಧವಾಗಿ ಪತ್ರವನ್ನು ಬರೆದಿದ್ದೇವೆ, ಆದರೆ ಯಾರು ಕೂಡ ಕ್ರಮ ಕೈಗೊಳ್ತಿಲ್ಲ ಅಂತೇಳಿ. ಗೊತ್ತಿಲ್ಲ ನನಗೆ, ಏನು ಬಹುಶಃ ಈತ ಹೋಗಿ ಎಲ್ಲ ಸಚಿವರಾದಿಯಾಗಿ ಶಾಸಕರಾದಿಯಾಗಿ ಎಲ್ಲರೂ ಕೂಡ ಲಂಚವನ್ನು ಕೊಡ್ತಿದ್ದಾನ, ಏನು ಮಾಡ್ತಿದ್ದಾನೆ ಗೊತ್ತಿಲ್ಲ ನಮಗೆ. ಯಾಕಂದರೆ ಇಂಥ ಒಂದು ಆಡಿಯೋ ಬಂದು ಈಗಾಗಲೇ ಕಳೆದ 10-12 ದಿನಗಳ ಆಡಿಯೋ ಹರಿದಾಡ್ತಾ ಇದ್ರು ಕೂಡ ಆ ಸಿಬ್ಬಂದಿ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಗ್ರಾಮಸ್ಥರು, ಅದರಲ್ಲೂ ಕೂಡ ವಿಶೇಷವಾಗಿ ಅಲ್ಲಿಯ congress ನ ಕಾರ್ಯಕರ್ತರು ಕೂಡ ಡಿ.ಸುಧಾಕರ್ ಅವರ ಗಮನಕ್ಕೆ ತಂದಿದ್ದಾರೆ ಈ ವಿಚಾರವನ್ನು. ನಮ್ಮ ಹೋಬಳಿಯ ಒಬ್ಬ ವೈದ್ಯಾಧಿಕಾರಿ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ, ಮಹಿಳೆಯರಿಗೆ ಕಿರುಕುಳವನ್ನು ಕೊಡ್ತಿದ್ದಾನೆ, ಲಂಚಕ್ಕೆ ಬೇಡಿಕೆಯನ್ನು ಇಡ್ತಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟರು ಕೂಡ ಸುಧಾಕರ್ ಇವತ್ತಿನವರೆಗೂ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಂಡಿಲ್ಲ.
ಬಹುಶಃ ಸುಧಾಕರ್ ಅವರು ಸಮರ್ಥರೇ ಆಗಿದ್ದರೆ, ಆ ಸಚಿವ ಸ್ಥಾನಕ್ಕೆ ಅವರು ಗೌರವವನ್ನು ಕೊಡದೇ ಆದರೆ, ಸಚಿವ ಸ್ಥಾನದಲ್ಲಿ ಕೂತು ಆ ಗಾಂಭೀರ್ಯತೆಯನ್ನು ಅವರು ಕಾಪಾಡ್ಕೊಳ್ಬೇಕು ಅಂದರೆ ಇಂತಹ ವ್ಯಕ್ತಿಯ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಅದರ್ವೈಸ್ ಹಿರಿಯೂರು ತಾಲೂಕಿನ ಜನ ನಿಜಕ್ಕೂ ಕೂಡ ನಿಮ್ಮಂತಹ ಸಚಿವರನ್ನು ಪಡೆದಿರೋದು ಅವ್ರ ದೌರ್ಭಾಗ್ಯ ಆಗುತ್ತೆ. ನಿಮ್ಮದೇ ತವರು ಕ್ಷೇತ್ರದಲ್ಲಿ ಬಿಡಿ, ಯಾವುದೋ ಮೊಳಕಾಲ್ಮೂರು ಅಥವಾ ಚಳ್ಳಕೆರೆನೋ ಹೊಸದುರ್ಗನೋ ಹೊಳಲ್ಕೆರೆನಲ್ಲ, ನಿಮ್ಮದೇ ತವರು ಕ್ಷೇತ್ರದಲ್ಲಿ, ನೀವು ಗೆದ್ದಂತಹ ಕ್ಷೇತ್ರದಲ್ಲಿ ನಿಮಗೆ ಪವರ್ ಇಲ್ಲ ಅಂತ ಆದರೆ ನಿಮ್ಗೆ ಯಾಕೆ ಬೇಕು ಸಚಿವಗಿರಿ? ನಿಜಕ್ಕೂ ಬೇಜಾರಾಗುತ್ತೆ. ಯಾಕಂದರೆ ನೀವು ಹೋದಾಗ್ಲೇ 2 ಬಾರಿ ಹೋಗಿದ್ರಂತೆ ನೀವು. ನೀವು ಹೋದಾಗಲೇ ನಿಮಗೆ ಬೆಲೆ ಕೊಟ್ಟಿಲ್ಲ ಅಂದರೆ ಅಂಥ ಅಧಿಕಾರಿಗಳನ್ನು ಇಟ್ಕೊಂಡು ಏನು ಮಾಡ್ತೀರಿ ನೀವು? ಲೋಕಾಯುಕ್ತ ಅಧಿಕಾರಿಗಳು ಸುಮೋಟೋ ಕೇಸನ್ನು ಹಾಕ್ಕೊಳ್ಳಿಕ್ಕೆ ಅವಕಾಶ ಇದೆ ಕಾನೂನಲ್ಲಿ. ಆದರೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಇವತ್ತಿನವರೆಗೂ ಚಕಾರ ಎತ್ತಿಲ್ಲ. ಗೊತ್ತಿಲ್ಲ ಯಾಕೆ ಅಂತಂದೇಳಿ. ಬಹುಶಃ ಈ ವ್ಯಕ್ತಿಯ ಹಿಂದ್ಗಡೆ ಅದು ಯಾವ್ಯಾವ ದೊಡ್ಡ ದೊಡ್ಡ ಕೈಗಳಿದಾವೋ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಹೇಳಿದಲ್ಲ, ನಿನ್ನೆ ಯಾವ ಅಧಿಕಾರಿ ಹತ್ರ ಮಾತನಾಡುವಾಗ ಸುಮಾರು 4-5 ತಿಂಗಳಿಂದ ಈತನ ಮೇಲೆ ನಿರಂತರವಾಗಿ ಕಂಪ್ಲೇಂಟ್ ಹೋಗಿದ್ದಾವೆ ಆಯುಕ್ತಾಲಯಕ್ಕೆ. ಅಲ್ಲಿಂದ ಕೂಡ ಸಣ್ಣ ಒಂದು ಕ್ರಮ ಕೈಗೊಂಡಿಲ್ಲ ಅಂದರೆ ಈತ ಎಷ್ಟು ಪವರ್ಫುಲ್ ಇರ್ಬೋದು? ನನಗನ್ಸುತ್ತೆ ಸಚಿವ ಡಿ ಸುಧಾಕರ್ಗಿಂತ ಪವರ್ಫುಲ್ ಈ ವ್ಯಕ್ತಿ ಅನ್ಸುತ್ತೆ ನನಗೆ. ಸುಧಾಕರ್ ಅವರಿಗೆ ತಾಲೂಕಿನ ಮೇಲೆ, ಜಿಲ್ಲೆಯ ಮೇಲೆ ಗೌರವ ಪ್ರೀತಿ ಇದ್ದಿದ್ದೇ ಆದರೆ, ಜನತೆಯ ಮೇಲೆ ಗೌರವ ಪ್ರೀತಿ ಇದ್ದಿದ್ದೇ ಆದರೆ, ನೀವೊಬ್ಬ ಸಮರ್ಥ ನಾಯಕ ಅನ್ನಿಸ್ಕೊಂಡಾದ್ರೆ ಆದರೆ ಈ ಒಂದು ವೈದ್ಯನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಆಗ ಮಾತ್ರ ತಾಲೂಕಿನ ಜನ, ಜಿಲ್ಲೆಯ ಜನ, ರಾಜ್ಯದ ಜನ ನಿಮ್ಮನ್ನು ಗೌರವಿಸ್ತಾರೆ. ಅದರ್ವೈಸ್ ನೀವು ಕೂಡ ಎಲ್ಲೋ ಅವನು 5,000, 10,000, 15,000 ಕೇಳ್ದಂಗೆ ನೀವು ಎಲ್ಲ ಅವನಿಂದ ಲಂಚ ತೆಗೆದುಕೊಂಡು ಸುಮ್ಮನಾಗಿದ್ದೀರಿ ಅನ್ನೋ ಒಂದು ಆರೋಪನ ನೀವು ಹೊರಬೇಕಾಗತ್ತೆ. ನಿಜಕ್ಕೂ ಬೇಜಾರಾಗುತ್ತೆ. ಯಾಕಂದರೆ ನಾನು ಯಾಕಿಷ್ಟು ಆಕ್ರೋಶವಾಗಿ ಮಾತಾಡ್ತಿದ್ದೀನಿ ಅಂದರೆ, ಆ ಆಡಿಯೋ ಕೇಳಿದಾಗ ನಿಜಕ್ಕೂ ಬೇಸರ ಆಗುತ್ತೆ. ಆ ಸ್ಥಳದಲ್ಲಿ ನನ್ನ ಅಕ್ಕನೋ ತಂಗಿನೋ ಇನ್ನೊಬ್ಬರು ಇದ್ದಿದ್ರೆ ನಿಜಕ್ಕೂ ಕೂಡ ಅದಕ್ಕೆ ಪರಿಣಾಮ ಬೇರೆ ಇರ್ತಿತ್ತು. ಆ ರೀತಿಯಾಗಿ ಆ ಮಹಿಳೆಗೆ ಆವಾಜನ್ನು ಹಾಕುವ ರೂಪದಲ್ಲಿ ಲಂಚವನ್ನು ಕೇಳ್ತಾನೆ ಅಂದರೆ ಎಲ್ಲಿಗೆ ಹೋಗಿದೆ ಸಮಾಜ? ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ಸಚಿವರು ಏನು ಮಾಡ್ತಾ ಇದ್ದೀರಿ? ನಾಚಿಕೆ ಆಗಬೇಕು ನಿಜಕ್ಕೂ ಕೂಡ. ಅಂಥ ಒಬ್ಬ ವೈದ್ಯನನ್ನು ಆರೋಗ್ಯ ಇಲಾಖೆಯಲ್ಲಿ ಇದುವರೆಗೂ ಇಟ್ಕೊಂಡಿದ್ದೀರಾ ಅಂದರೆ ನಿಜಕ್ಕೂ ಇಲಾಖೆಯ ಸಚಿವರಿಗೆ ನಾಚಿಕೆ ಆಗಬೇಕು, ಹಿರಿಯ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಸಸ್ಪೆಂಡ್ ಮಾಡಿರಿ ಅವನ್ನ, ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಕಂಡಕ್ಟ್ ಮಾಡಿ ಅವನ ಮೇಲೆ. ಯಾಕೆ ಆಗ್ತಾ ಇಲ್ಲ ನಿಮಗೆ? ಆಡಿಯೋ ಕೇಳಿಸ್ಕೊಳ್ಳಿ, ನೀವು ಒಂದ್ಸಲ ಆಡಿಯೋ ಕೇಳಿಸ್ಕೊಂಡು ನೀವು ಆ ಒಂದು ಕ್ರಮವನ್ನು ಕೈಗೊಳ್ಳಿ. ಎಸ್, ಇದು ಹಿರಿಯೂರಿನ ಸ್ಟೋರಿ. ಸಚಿವ ಡಿ ಸುಧಾಕರ್ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತಾರೋ ಅಥವಾ ಸುಮ್ಮನೆ ಇದನ್ನು ನೋಡಿದಾಗೆ ನಾನೊಬ್ಬ ಅಸಮರ್ಥ ಸಚಿವ ಅಂತೇಳಿ ಸುಮ್ಮನೆ ಆಗ್ತಾರೋ ನೋಡೋಣಂತೆ. ನೆಕ್ಸ್ಟ್ ಇದನ್ನು ಅಪ್ಡೇಟ್ ಕೂಡ ಕೊಡ್ತಾ ಹೋಗ್ತೀನಿ ನಾನು. ಕೇವಲ ಇದನ್ನು ಸುದ್ದಿ ಮಾಡಿ ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ವಿ, ಆಡಿಯೋನ ಅಪ್ಲೋಡ್ ಮಾಡಿದ್ವಿ, ಇವತ್ತು ಅದರ ಬಗ್ಗೆ ಒಂದು ಸ್ಟೋರಿಯನ್ನು ಅಪ್ಲೋಡ್ ಮಾಡ್ತಾಯಿದ್ದೀವಿ. ಹಾಗಂತ ನಾಳೆ ಸುಮ್ಮನೆ ಕೂರೋದಿಲ್ಲ. ನಿಜಕ್ಕೂ ಆ ವ್ಯಕ್ತಿಯ ಮೇಲೆ ಕ್ರಮವನ್ನು ಜರುಗಿಸಬೇಕು, ಆ ವ್ಯಕ್ತಿಯನ್ನು ಅಲ್ಲಿಂದ ಎತ್ತಂಗಡಿ ಮಾಡಬೇಕು. ಆರೋಗ್ಯ ಇಲಾಖೆಯಲ್ಲೇ ಆತ ಇರಲಿಕ್ಕೆ ಅನ್ಫಿಟ್ ಆತ, ಬಹುಶಃ ಮಾನಸಿಕ ಅಸ್ವಸ್ಥ ಇರಬೇಕು ಅನ್ಸುತ್ತೆ ನನಗೆ ಆತ. ಸೊ ಅವನ ಮೇಲೆ ಕ್ರಮ ಕೈಗೊಳ್ಳೋರು ಕೂಡ ನಾವು ನಿರಂತರವಾಗಿ ಈ ಸುದ್ದಿಯನ್ನು ಬಿತ್ತಾರ ಮಾಡ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ one Kannada news.